ನಮಸ್ಕಾರ ಕನ್ನಡಿಗರೇ, ನಿಮಗೆಲ್ಲರಿಗೆ ಕೂಡ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿಂದ ಪಿ ಕೆ ಎಲ್ ಸೀಸನ್ ಹನ್ನೆರಡರ ಪ್ಲೇ ಆಫ್ಸ್ನ ಪಂದ್ಯಗಳು ಶುರುವಾಗಲಿದ್ದು, ನಾಳೆ ರಾತ್ರಿ ಒಂಬತ್ತು ಗಂಟೆಗೆ ನಮ್ಮ BENGALURU BULLS TELUGU TITANS ಅವರ ಮುಂದೆ ಮಿನಿ ಕ್ವಾಲಿಫೈಯರನ್ನು ಆಡುತ್ತೆ. ಮತ್ತು ನಾವು ಈ ಪಂದ್ಯವನ್ನು ಗೆದ್ದರೆ ಎಲಿಮಿನೇಟರ್ ತ್ರೀಗೆ ತಲುಪಲಿದ್ದು, ಸೋತರೆ ಕೂಡ ನಾವಿಲ್ಲಿ ಪ್ಲೇ ಆಫ್ಸಿಂದ ಹೊರಗೆ ಅಂತೂ ಬೀಳುವುದಿಲ್ಲ, ನಾವು ಎಲಿಮಿನೇಟರ್ ಟೂಗೆ ಹೋಗುತ್ತೇವೆ. ಆದರೆ ನಾವಿಲ್ಲಿ ಈ ಪಂದ್ಯವನ್ನು ಗೆದ್ದರೆ ನಮಗೆ ಫೈನಲನ್ನು ತಲುಪಲು ಸ್ವಲ್ಪ ಅಡ್ವಾಂಟೇಜ್ ಸಿಗುತ್ತೆ. ಅದೇ ಒಂದು ರೀಸನ್ನಿಂದಾಗಿ ಈ ಪಂದ್ಯವು ನಮಗೆ ಇಂಪಾರ್ಟೆಂಟ್. ಮತ್ತು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ BENGALURU BULLS ಮತ್ತು TELUGU TITANSನ ಪಂದ್ಯದ ಪ್ರಿವ್ಯೂಯನ್ನು ಮಾಡೋಣ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಈ ಬಾರಿಯ ಪಿ ಕೆ ಎಲ್ ಲೀಗ್ ಸ್ಟೇಜಲ್ಲಿ ನಾವು ತೆಲುಗು ಟೈಟನ್ಸ್ ಅವರನ್ನು ಒಂದು ಬಾರಿ ಎದುರಿಸಿದ್ದು, ಆ ಪಂದ್ಯದಲ್ಲಿ ನಾವು ಇವರನ್ನು ಎರಡು ಅಂಕಗಳ ಒಂದು ಅಂತರದಿಂದ ಸೋಲಿಸಿದೆವು. ಮತ್ತು ಪಾಯಿಂಟ್ಸ್ ಟೇಬಲಲ್ಲಿ ಕೂಡ ನಾವು ಇವರಿಗಿಂತ ಒಂದು ಸ್ಥಾನ ಮೇಲಿದ್ದು ನಾವಿಲ್ಲಿ ಒಂದು ಪಂದ್ಯವನ್ನು ಹೆಚ್ಚು ಗೆದ್ದಿದ್ದೇವೆ. ಅಷ್ಟೇ ಅಲ್ಲದೆ ಕೊನೆಯ ಲೀಗ್ ಸ್ಟೇಜ್ನ ಪಂದ್ಯಗಳಲ್ಲಿ ತೆಲುಗು ಟೈಟನ್ಸ್ ಅವರಲ್ಲಿ ಹರಿಯಾಣ ಸ್ಟೀಲರ್ಸ್ ಅವರ ಮುಂದೆ ಸೋತಿದ್ದು, ನಾವು ಕಂಟಿನ್ಯೂಸ್ ಆಗಿ ಮೂರು ಪಂದ್ಯವನ್ನು ಗೆದ್ದು ಬರುತ್ತಿದ್ದೇವೆ. ಹಾಗಾಗಿ ಒಟ್ಟಾರೆಯಾಗಿ ನೋಡೋದಾದರೆ ತೆಲುಗು ಟೈಟನ್ಸ್ನ ಆಟಗಾರರಿಗಿಂತ ನಮ್ಮ ಆಟಗಾರ ಕಾನ್ಫಿಡೆನ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಮತ್ತು ನಾವು ಈ ಎರಡು ತಂಡಗಳ ಹೆಡ್ ಟು ಹೆಡ್ ರೆಕಾರ್ಡನ್ನು ನೋಡೋದಾದರೆ BENGALURU BULLS ಮತ್ತು ತೆಲುಗು ಟೈಟನ್ಸ್ ಅವರು ಪಿ ಕೆ ಎಲ್ ಇತಿಹಾಸದಲ್ಲಿ ಟೋಟಲ್ ಆಗಿ ಇಪ್ಪತ್ತಾರು ಪಂದ್ಯವನ್ನು ಆಡಿದ್ದು, ಇದರಲ್ಲಿ ನಮ್ಮ BENGALURU BULLS ಅವರು ಹದಿನೇಳು ಪಂದ್ಯವನ್ನು ಗೆದ್ದರೆ ತೆಲುಗು ಟೈಟನ್ಸ್ ಅವರು ಕೇವಲ ಐದು ಪಂದ್ಯವನ್ನಷ್ಟೇ ಗೆದ್ದಿದ್ದಾರೆ. ಮತ್ತೆ ಉಳಿದಿರುವ ನಾಲ್ಕು ಪಂದ್ಯಗಳು ಟೈ ಆಗಿದ್ದು, ಇಲ್ಲಿ ಕೂಡ ನಮ್ಮ BENGALURU BULLS ಮೇಲುಗೈಯನ್ನು ಸಾಧಿಸಿದೆ. ಮತ್ತೆ ನಾವೀಗ ನಾಳೆಯ ಪಂದ್ಯಕ್ಕೆ ತೆಲುಗು ಟೈಟನ್ಸ್ ಅವರ ಪರವಾಗಿ ನಮ್ಮ ತಂಡಕ್ಕೆ ಯಾರು ಕೆಲವು ಮುಖ್ಯ ಥ್ರೆಟ್ ಆಗಬಹುದಂತ ನೋಡೋದಾದ್ರೆ, ಸೊ ಮೊದಲಿಗೆ ಬರುವ ಹೆಸರು ಯಾರ್ದಪ್ಪ ಅಂದ್ರೆ ಅದು ಬೆಂಗಳೂರು ಬುಲ್ಸಿನ ಮಾಜಿ ಆಟಗಾರ ಭರತ್ ಹುಡ್ಡಾರ್ ಅವರದು. ಹೌದು, ಭರತ್ ಹುಡ್ಡಾರ್ ಅವರು ಈ ಬಾರಿಯ ಪಿ ಕೆ ಎಲ್ ಅಲ್ಲಿ ತುಂಬಾನೇ ಒಂದು ಉತ್ತಮವಾಗಿ ಆಡುತ್ತಾ ಇದ್ದು, ನಮ್ಮ ಮುಂದಿನ ಲಾಸ್ಟ್ ಪಂದ್ಯದಲ್ಲಿ ಕೂಡ ಇವರು ಸೂಪರ್ ಟೆನ್ ಅನ್ನು ಕಂಪ್ಲೀಟ್ ಮಾಡಿದ್ರು. ಹಾಗಾಗಿ ನಾಳೆಯ ಪಂದ್ಯದಲ್ಲಿ ನಮ್ಮ ಡಿಫೆನ್ಸ್ನ ಮೇನ್ ಗುರಿ ಬಂದ್ಬಿಟ್ಟು ಅದು ಭರತ್ ಹುಡ್ಡಾರ್ ಅವರನ್ನು ಟ್ಯಾಕಲ್ ಮಾಡೋದು. ಆಮೇಲೆ ಇವರ ಪರವಾಗಿ ವಿಜಯ್ ಮಲಿಕ್ ಕೂಡ ಒಂದು ಡೀಸೆಂಟ್ ಆದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದ್ದು, ನಾವು ಇವರ ಈ ಎರಡೂ ರೇಡರ್ಗಳನ್ನು ಕೂಡ ಟ್ಯಾಕಲ್ ಮಾಡಬೇಕು. ಆಗ ನಾವು ಈ ಪಂದ್ಯವನ್ನು ಐವತ್ತು ಶೇಕಡ ಗೆದ್ದಂತೆ. ಆಮೇಲೆ ಇವರ ಡಿಫೆನ್ಸಲ್ಲಿ ಕೂಡ ಅಂಕಿತ್, ಅಜಿತ್ ಪವಾರ್ ಮತ್ತು ಶುಭಂ ಶಿಂದೆ ಅಂತ ಮೂರು ಅದ್ಭುತವಾದಂಥ ಡಿಫೆಂಡರ್ಗಳು ಇದ್ದು, ಇವರು ಕೂಡ ಉತ್ತಮವಾದ ಫಾರ್ಮಲ್ಲಿ ಇದ್ದಾರೆ. ಹಾಗಾಗಿ ನಮ್ಮ ರೇಡರ್ಗಳು ಕೂಡ ರೇಡಿಂಗ್ಗೆ ಹೋಗುವಾಗ ಸ್ವಲ್ಪ ನೋಡಿಕೊಂಡು ಪಾಯಿಂಟ್ಸ್ ಅನ್ನು ತರಬೇಕು. ಮತ್ತು ಒಟ್ಟಾರೆಯಾಗಿ ಇಲ್ಲಿ ನೋಡೋದಾದರೆ ನಮ್ಮ ತಂಡಕ್ಕೆ ಅಷ್ಟೇನು ದೊಡ್ಡ ಕಷ್ಟ ಇಲ್ಲ. ಯಾಕೆಂದರೆ ನಮ್ಮ ತ್ರಿಬಲ್ ಎ ರೇಡರ್ಗಳಾದ ಆಕಾಶ್ ಶಿಂದೆ, ಅಲಿರೇಜಾ ಮಿರ್ಜಾನ್ ಮತ್ತು ಆಶೀಶ್ ಮಲಿಕ್ ಅವರು ತುಂಬಾನೇ ಒಂದು ಉತ್ತಮವಾದ ಫಾರ್ಮಲ್ಲಿದ್ದು, ಇವರಿಗೆ ತೆಲುಗು ಟೈಟನ್ಸ್ ಡಿಫೆನ್ಸ್ ಮೇಲೆ ಆಡೋದು ಅಷ್ಟೇನು ದೊಡ್ಡ ವಿಷಯವಲ್ಲ. ಸೊ ನನ್ನ ಪ್ರಕಾರ ಅಂತೂ ನಾಳೆಯ ಪಂದ್ಯದಲ್ಲಿ ನಮ್ಮ BENGALURU BULLSನ ಎಲ್ಲ ಆಟಗಾರರು ಉತ್ತಮವಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರೆ ಈ ಪಂದ್ಯವನ್ನಂತೂ ನಾವು ಖಂಡಿತವಾಗಿಯೂ ಗೆಲ್ಲುತ್ತೇವೆ. ಮತ್ತೆ ನಾವೇನಾದರೂ ಈ ಪಂದ್ಯವನ್ನು ಸೋತರೂ ಕೂಡ ನಾವಿಲ್ಲಿ ಪ್ಲೇ ಆಫ್ಸ್ ರೇಸಿಂದ ಹೊರಗೆ ಬೀಳುವುದಿಲ್ಲ. ಹಾಗಾಗಿ ಇದು ಅಂತೂ ನಮ್ಮ ಬುಲ್ಸಿನ ತಂಡಕ್ಕೆ ಗುಡ್ ನ್ಯೂಸ್. ಮತ್ತೆ ಖಂಡಿತವಾಗಿ ನಮ್ಮ ಬುಲ್ಸ್ ಇಲ್ಲಿ ಸೋಲಕ್ಕಂತೂ ಆಡುವುದಿಲ್ಲ. ಮತ್ತೆ ನಾಳೆಯ ಪಂದ್ಯವನ್ನು ಯಾರು ಗೆಲ್ಲಬಹುದು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ವಿಡಿಯೋದಲ್ಲಿ ಇಷ್ಟೇ, ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.